ಮೂವಿ ನೋಡಿದ್ರಲ್ಲ, ಹೇಗನ್ನಿಸ್ತ ಎಲ್ಲರಿಗೂ?
ನಮಸ್ಕಾರ ರೀ ಎಲ್ಲರಿಗೆ. ಇವತ್ತ ನಾವು ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ ಸಿನಿಮಾ ನೋಡಕ್ ಬಂದಿದ್ವಿ. ಬಹಳ ಒಳ್ಳೆ ಸಿನಿಮಾ. ಇವತ್ತ ಬಹಳ ಖುಷಿ ಆಯ್ತು. ಯಾಕಂದ್ರೆ ಈ ಏನ್ ಜನರೇಷನ್ ಒಳಗೆ ಏನೈತಲ್ಲ, ಬಡಿ ಬಡಿ ಕಡಿ ಅಂತ ಇಂತ ಜನರೇಷನ್ ಐತಿ. ಈಗ ಫ್ಯಾಮಿಲಿ ಸಮೇತವಾಗಿ, ಕುಟುಂಬ ಸಮೇತವಾಗಿ ನೋಡುವಂತ ಒಂದು ಒಳ್ಳೆ ಸಿನಿಮಾ ಬಂದೈತಿ. ಆ ಸಿನಿಮಾ ನೋಡಿದಂತ ಪ್ರೇಕ್ಷಕರು ಏನ್ ಮಾತಾಡ್ತಾರ, ಏನ್ ಹೇಳ್ತಾರ ಅಂತ ಕೇಳೋಣ ಬರ್ರಿ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ವಿನಾಯಕ್ ಹಿಂಗಣ್ಕರ್ ಅಂತ ಹೇಳಿ. ಮೂವಿ ತುಂಬಾ ಚೆನ್ನಾಗಿದೆ. ತಂದೆ ಸೆಂಟಿಮೆಂಟ್ ತಗೊಂಡಿದ್ದಾರೆ. ಎಷ್ಟೋ ದಿನದ ಮೇಲೆ ಇಂಥ ಮೂವಿ ನೋಡ್ತಾ ಇದೀವಿ. ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಮತ್ತೆ ತುಂಬಾ ಮೂವಿ ಇವಾಗ ಆಲ್ಮೋಸ್ಟ್ ಬರ್ತಾ ಇರೋದು ಮಾಸ್ ಮೂವಿ, ಒಡಿ ಬಡಿ ಕಡಿ ಇಲ್ಲ ಡಾನ್ ಅಂತ. ಇದೊಂದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಎಷ್ಟೋ ವರ್ಷ ಆಯ್ತು ನೋಡಿಲ್ಲ, ಇವಾಗ ನೋಡ್ತಾ ಇದೀವಿ. ಅದೊಂದು ಸಿದ್ಧಾರೂಢ ಥಾಟ್ ಇದೆ, ಸಿದ್ಧಾರೂಢರ ಜೋಳಿಗೆ ದೇಶಕ್ಕೆಲ್ಲ ಹೋಳಿಗೆ ಅಂತ. ಹಂಗೆ ಜೋಗಪ್ಪ ನಮ್ಮ ಇದೇನ್ ಮೂವಿ ಇದೆ, ಜೋಗಪ್ಪನ ಜೋಳಿಗೆ ಪ್ರೀತಿ ಪ್ರೀತಿ ಪ್ರೇಮದ ಪೀಳಿಗೆಗೆ ಕಲಿಸ್ಕೊಡ್ತಾ ಇದೆ.
ಹೌದು, ತುಂಬಿದೆ,
ತುಂಬಾ ಒಳ್ಳೆಯ ಮೂವಿ. ಎಲ್ಲ ಫ್ಯಾಮಿಲಿ ಅವ್ರ ಸಮೇತವಾಗಿ ಬಂದು ನೋಡ್ಬೇಕು, ತುಂಬಾ ಚೆನ್ನಾಗಿದೆ. Thank you.
Santosh Manopantar.
Sir, ಯಾವ ತರ ಅನ್ಸುತ್ತೆ ಮೂವಿ?
ಸರ್ ಬೆಸ್ಟ್ ಇದೆ ಮೂವಿ, ಅಲ್ಟಿಮೇಟ್ ಮೂವಿ, ಒಳ್ಳೆ ಮೆಸೇಜ್ ಇರೋ ಮೂವಿ.
ಓಕೆ.
ತಂದೆ ತಾಯಿ ಮಾತು ಕೇಳ್ಬೇಕು ಎಲ್ಲ ಹುಡುಗರು. ಇವತ್ತಿನವ್ರು ಎಲ್ಲ ಹುಡುಗರು ತಂದೆ ತಾಯಿ ಮಾತು ಕೇಳಲೇಬೇಕು. ಅದೇ ಮೆಸೇಜ್.
ಆಡಿಯನ್ಸ್ ಗೊತ್ತಿಲ್ಲಾರ್ದವ್ರಿಗೆ ಆಡಿಯನ್ಸ್ ಏನ್ ಹೇಳಕ್ ಇಷ್ಟ?
ಇದು ಎಲ್ಲರೂ ಕಂಪಲ್ಸರಿ ನೋಡ್ಬೇಕು. ನೋಡದೆ ಇರೋರು ದುರದೃಷ್ಟವಂತರು ಅಷ್ಟೇ.
ಒಳ್ಳೆ ಸಿನಿಮಾ, ಒಳ್ಳೆ ಮೆಸೇಜ್,
ಒಳ್ಳೆ ಮೂವಿ ಸರ್, ಖುಷಿ ಆಯ್ತು.
ನಮಸ್ಕಾರಪ್ಪ ಎಲ್ಲ ಮಂದಿಗೆ. ಇವತ್ತು ನಾವು ಹುಬ್ಬಳ್ಳಿಯ ಒಂದು ಲಕ್ಷ್ಮೀ ಸಿನಿ ಪ್ರೈಡ್ ಮೂವಿಗೆ ನೋಡಾಕಂತ ಬಂದಿವಿ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ ಸಿನಿಮಾ. ಅಲ್ಲಿ ಬಂದಂತ ಆಡಿಯನ್ಸ್ ಏನ್ ಮಾತಾಡ್ತಾರ, ಏನ್ ಹೇಳ್ತಾರ ಅಂತ ಕೇಳೋಣ. ನಮಸ್ತೆ ಮೇಡಮ್.
ನಮಸ್ತೆ. ಚೆನ್ನಾಗಿದೆ ಪಿಕ್ಚರ್, ಎಲ್ಲರೂ ಇನ್ನೊಂದ್ಸರಿ ನೋಡ್ಬೋದು.
ಹೌದಾ? ಏನ್ ಹೇಳಕ್ ಇಷ್ಟ ಅಂದ್ರ ಒಳ್ಳೆ ಮೆಸೇಜ್ ಇದೆ, ಏನ್ ಹೇಳಕ್ ಬರ್ತೀರಿ ಆಡಿಯನ್ಸ್, ಗೊತ್ತಿಲ್ಲದ ಆಡಿಯನ್ಸ್ ಏನ್ ಹೇಳಕ್ ಇಷ್ಟ ಪಡ್ತೀರಿ?
ಅಪ್ಪ ಅಮ್ಮನ ಪ್ರೀತಿ ಮಾಡ್ಬೇಕು ಅಂತ.
ಓಕೆ, ಧನ್ಯವಾದ ಮೇಡಮ್. ಮೇಡಮ್ ನಿಮ್ಮ ಹೆಸರು?
ನನ್ನ ಹೆಸರು ಶಾಂತ ಅಂತ ಹೇಳಿ.
ಹಾ ಮೇಡಮ್.
ತುಂಬಾ ರಿಯಾಲಿಟಿ ಐತಿ ಈ ಪಿಕ್ಚರ್ ಒಳಗೆ. ಈಗಿನ ಮಕ್ಕಳು, ಈಗಿನ ಜನರೇಷನ್ ತಿಳ್ಕೊಬೇಕಾಗಿರೋದು ಬಹಳ ಐತಿ.
ಓಕೆ ಓಕೆ.
ಫ್ಯಾಮಿಲಿ ಅಂದ್ರೆ ಏನು, ಅಪ್ಪ ಅಮ್ಮ ಅಂದ್ರೆ ಏನು, ಪ್ರೀತಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು. ಈಗಿನ ಜನರೇಷನ್ ಈ ಪಿಕ್ಚರ್ ನೋಡ್ಬೇಕು.
ಒಳ್ಳೆ
ನಮ್ಮಂತರ್ಕಿಂತಲೂ ಅವ್ರು ನೋಡ್ಬೇಕು, ಅವ್ರು ತಿದ್ಕೋಬೇಕು ಅದನ್ನೆಲ್ಲ.
ಓಕೆ ಓಕೆ, ನಮಸ್ತೆ madam. Thank you
Thank you, thank you. ಎಲ್ಲರ ಆಕ್ಟಿಂಗು ಚೆನ್ನಾಗೈತಿ, ಹೀರೋ ಹೀರೋಯಿನ್ ಎಲ್ಲ ಚೆನ್ನಾಗಿ ಮಾಡ್ಯಾರ.
ಚೆನ್ನಾಗಿ ಮಾಡಿದ್ದಾರೆ. ಓಕೆ ಓಕೆ, ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಮಾನಸ ಅಂತ ಹೇಳಿ.
ಮಾನಸ. ಹೆಂಗ್ ಅನಸ್ತೆ ಮೇಡಮ್ ಮೂವಿ ನೋಡಿ?
ಫುಲ್ ಯಾವ್ದ್ರಲ್ಲಿ ಕಡಿಮೆ ಇಲ್ಲ ರೀ. ಫಸ್ಟ್ ಅಟೆಂಪ್ಟ್ ಅಂತ ನಂಬಕ್ಕೆ ಆಗ್ತಾ ಇಲ್ಲ. ಕೀಪ್ it up ಅಂತ ಹೇಳ್ತೀನಿ ಎಲ್ಲರಿಗೂ. ಚೆನ್ನಾಗಿದೆ.
ಮೂವಿ ಹಯವದನ ವಾದಿರಾಜ್ ಅವರು.
ಅದೇ ಹೇಳ್ತಿದಿರಲ್ಲ, ಫಸ್ಟ್ ಟೈಮ್ ಮಾಡಿದಾರಂತ ಅನ್ಸ್ತಾನೆ ಇಲ್ಲ, ಆ ತರ ಇದೆ.
ಡೈರೆಕ್ಷನ್.
ಎಲ್ಲದ್ರಲ್ಲೂ ಓಕೆ ಇದೆ, ಪ್ಲಸ್ ಪಾಯಿಂಟ್ ಬಹಳ ಇದಾವೆ.
ಓಕೆ.
ಮಾಡಿ ಕೀಪ್ it up. ಇದೇ ತರ ಚೆನ್ನಾಗಿರೋ ಮೂವಿಗಳನ್ನೆಲ್ಲ ಇನ್ನೂ ಸಾಕಷ್ಟು ತರ್ಲಿ ಅಂತ ಕೇಳ್ತೀನಿ.
ಧನ್ಯವಾದ ಮೇಡಮ್. ನಮಸ್ತೆ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮಾವತಿ ಅಂತ.
ಯಾವ ರೀತಿ ಅನಿಸ್ತು ಮೇಡಮ್ ನೀವು ಮೂವಿ ನೋಡಿ?
ಈಗಿನ ಜನರೇಷನ್ಗೆ the best movie ಅಂದ್ರೆ ಇದು.
ಓಕೆ.
ನಮ್ಮ ಮಕ್ಕಳಿಗೆ ಫಸ್ಟ್ ಕರ್ಕೊಂಡ್ಬಂದು ತೋರ್ಸ್ಬೇಕಾಗಿರುವಂತ ಮೂವಿ ಇದು.
ಹಾ ಹಾ ಹಾ
ಅನಂತರ ಮೂವಿ ಎಲ್ಲಾ ರೀತಿಯಿಂದನೂ ಫುಲ್ ಲೈಫ್ ಅಂದ್ರೆ ಏನು ಅಂತಾನೆ ತೋರ್ಸ್ಕೊಟ್ಟಿದ್ದಾರೆ.
ಹಾ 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 ಗೊತ್ತಿಲ್ಲ ಆಡಿಯನ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಿ ಮೇಡಮ್?
ಚೆನ್ನಾಗಿ ಬಂದಿದೆ. ನಾವೆಲ್ಲರೂ ಈ ಮೂವಿ ನೋಡಿ ಅಂತ ಹೇಳ್ತೀವಿ, ಸಜೆಸ್ಟ್ ಮಾಡ್ತೀವಿ ಎಲ್ಲಾರ್ಗೆ. ಹೋಗ್ ಬನ್ನಿ ಎಲ್ಲಾರು, ಕಂಪಲ್ಸರಿ ಮಕ್ಕಳನ್ನ ಕರ್ಕೊಂಡು ಹೋಗಿ ನೋಡ್ಕೊಂಡ್ ಬರ್ರಿ ಅಂತ ಹೇಳ್ತೀವಿ.
ಮತ್ತೆ ನಾಯಕ ಮತ್ತು ನಾಯಕ ನಟಿಯ ಆಕ್ಟಿಂಗ್ ಯಾವ ತರ ಇತ್ತು, ಏನ್ ಅನ್ಸುತ್ತೆ?
ಎಲ್ಲಾರ್ದು ಚೆನ್ನಾಗಿತ್ತು, ನ್ಯಾಚುರಲ್ ಆಗಿ ಬಂದಿದೆ, ಯಾವ್ದು ಓವರ್ ಅನ್ಸಿಲ್ಲ, ನೀಟ್ ಆಗಿದೆ ಮೂವಿ. ಬಹಳ ತುಂಬಾ ಚೆನ್ನಾಗಾಯ್ತು, ಇಷ್ಟ ಆಯ್ತು.
ಎಲ್ಲಾ ಪ್ಲೇಸಸ್ ನೀವು ಮೂವಿಯಲ್ಲೇ ನೋಡ್ಬಿಟ್ರ ಅನ್ಸುತ್ತೆ.
ನಾವು ವರ್ಲ್ಡ್ ಟ್ರಿಪ್ ಮಾಡ್ಬಿಟ್ಟಿದೀವಿ. ಇದು ಒಂದ್ ಮೂವಿಯಲ್ಲಿನೇ ವರ್ಲ್ಡ್ ಟ್ರಿಪ್ ಮಾಡ್ಬಿಟ್ವಿ ನಾವು ಸಹ.
ಓಕೆ ಮೇಡಮ್, ಓಕೆ, ಧನ್ಯವಾದ ಮೇಡಮ್.
ತುಂಬಾ ಚೆನ್ನಾಗಿದೆ.
ಧನ್ಯವಾದ ಮೇಡಮ್.
Thank you.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆಪ್ಪ, ನನ್ನ ಹೆಸರು ಸುನೀತಾ ಚಾಟ್ಕೊಂಡಿ ಅಂತೇಳಿ.
ಯಾವ ರೀತಿ ಅನ್ನಿಸ್ತು ಮೇಡಮ್ ಸಿನಿಮಾ ನೋಡಿ?
ಸೂಪರ್ ಆಯ್ತಪ್ಪ, ಸೂಪರ್. ನಾನ್ ಇಂಥ ಫಿಲಿಂ ನೋಡೇ ಇಲ್ಲ. ನಾನ್ ಆಲ್ಮೋಸ್ಟ್ ಕನ್ನಡ ಫಿಲಿಮ್ಸ್ ನೋಡಂಗೇ ಇಲ್ಲ, ತೆಲುಗು ಇಲ್ಲಾಂದ್ರೆ ಹಿಂದಿ.
ಓಕೆ.
ಬಹಳ ಚೆನ್ನಾಗೈತಪ್ಪ ಇದು. ವಿತ್ ಫ್ಯಾಮಿಲಿನಿಂದ ನೋಡ್ಬೇಕು ಅಂತೇಳಿ ನಾನ್ ಕೇಳ್ಕೊಂತಾ ಇದ್ದೀನಿ.
ಕುಟುಂಬ ಸಮೇತವಾಗಿ ನೋಡ್ಬೇಕು.
ಹೌದು ಹೌದು.
ಬಹಳ ದಿನಗಳಾದ್ಮೇಲೆ ಈ ತರ ಸಿನಿಮಾ ನಮ್ಮ ಕನ್ನಡಕ್ಕೆ ಬಂದಿದ್ದು ಅನ್ಸುತ್ತೆ ನಂಗೆ ಗೊತ್ತಿರೋ ಪ್ರಕಾರ.
ಹೌದ್ ಹೌದ್ರಿ, ಖರೆ.
ತಂದೆ ತಾಯಿ ಪ್ರೀತಿ ಬಾಂಧವ್ಯ ಎಲ್ಲಾ ಚೆನ್ನಾಗಿ ತೋರಿಸಿದ್ದಾರೆ.
ಅದು ಅನುಭವಿಸಿದ್ರವ್ರಿಗೆ ಗೊತ್ತಾಗೋದು ಅಂತಾರಲ್ಲ, ಇದು ನೋಡಿದ್ಮೇಲೆ ಬಹಳ ಗೊತ್ತಾಗ್ತೈತೆ ನಾವು ನಮ್ಮ ಅಮ್ಮ ಅಪ್ಪನ ಎಷ್ಟು ಮಿಸ್ ಮಾಡ್ಕೊಂಡಿವಿ ಅಂತೇಳಿ.
ಹಾ ಹಾ ಮಿಸ್ ಮಾಡ್ಕೋತಿದ್ರು. ಓಕೆ.
ನಮ್ ಮಕ್ಕಳು ಕೂಡ ಅದು ಮಿಸ್ ಮಾಡ್ಕೋಬಾರ್ದು, ಅವರು ಈ ನಾವಿದ್ದಾಗೆ ತಿಳ್ಕೊಳ್ಳಿ ಅಂತೇಳಿ ನನ್ನ ಅಭಿಪ್ರಾಯ.
ಹಾ, ಅವ್ರ ಪ್ರೀತಿ ಗೊತ್ತಾಗ್ಲಿ.
ಹ್ಞೂನ್ರಿ.
Yes, ಧನ್ಯವಾದ ಮೇಡಮ್, ಧನ್ಯವಾದ. ಮತ್ತೆ ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಸಂಧ್ಯಾ ತಾವರಗೇರಿ ಅಂತ ಹೇಳಿ.
ಹಾ ಹಾ ಮೇಡಮ್, ಏನ್ ಹೇಳಕ್ ಇಷ್ಟಪಡ್ತೀರಿ?
ಒಂದು ಒಳ್ಳೆ ಪಿಕ್ಚರ್, ಪಿಕ್ಚರೈಸೇಷನ್ ಚೆನ್ನಾಗಿದೆ.
ಹಾ ಹಾ
ಪಂಡ್ರಾಪುರ್ನಲ್ಲಿ ಅಷ್ಟು ತರ ತೆಗಿಬೋದು ಅಂತಂದು ನಮ್ಗೆ ಈಗ ಗೊತ್ತಾಗಿದೆ.
ಹಾ.
ಕ್ಯಾಮರಾ ಮ್ಯಾನ್ ಆಗ್ಲಿ,
ಸಂಗೀತ ಆಗ್ಲಿ,
ಡೈರೆಕ್ಷನ್ ಆಗ್ಲಿ, ಸಂಗೀತ ಆಗ್ಲಿ, ಫೋಟೋಗ್ರಫಿ ಅಂತೂ ಸೂಪರ್ ಆಗಿದೆ.
ಓಕೆ.
ಮನಾಲಿ ಆಗ್ಲಿ, ಮತ್ತೆ ಗಂಗೋತ್ರಿ, ಇವು ಎಲ್ಲ ಬಹಳ ಚೆನ್ನಾಗಿ ತೆಗೆದಿದ್ದಾರೆ.
ಒಂಥರ ಟೈಮ್ ಟ್ರಾವೆಲ್ ಮಾಡ್ದಂಗ ಆಯ್ತು.
ಎಲ್ಲ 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 ಫ್ರಮ್ ಸೌತ್ ಟು ನಾರ್ತ್ ಇದು ಎಲ್ಲ ಟ್ರಾವೆಲ್ ಮಾಡಿದಂಗಾಯ್ತು.
ಹ್ಮ್.
ತುಂಬಾ ಚೆನ್ನಾಗಿದೆ. ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ.
ಹಾ.
ಅದು ಪೇರೆಂಟ್ಸ್ ಲವ್ ಹೆಂಗಿರುತ್ತೆ, ನಾವ್ ಯಾವ ತರ ಎಕ್ಸ್ಪೋಸ್ ಆಗ್ಬೋದು ಆ ತರ.
ಹಾ. ಪ್ರೆಸೆಂಟ್ ಜನರೇಷನ್ ತಂದೆ ತಾಯಿಗಳ ಪ್ರೀತಿನ ಅರ್ಥ ಮಾಡ್ಕೊಂಗಿಲ್ಲ, ಏನಾದ್ರು ಬೈದ್ರೆ ಅವ್ರು ಸಿಡುಕ್ ಮಾಡ್ಕೋತಾರೆ.
ಪ್ರೆಸೆಂಟ್ ಜನರೇಷನ್ ಅರ್ಥ ಮಾಡ್ಕೊಳಂಗಿಲ್ಲ. ನೆಗೆಟಿವ್ ತಗೊಳ್ಳಾರ್ದ ಅವ್ರು ಎದಕ್ ಹೇಳ್ತಾರ ಅನ್ನೋದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಲೈಫ್ ಅಲ್ಲಿ ಲೀಡ್ ಮಾಡಿ.
ಹಾ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಲೈಫ್ ನ ಲೀಡ್ ಮಾಡ್ಬೇಕು. ಓಕೆ, ಧನ್ಯವಾದ ಮೇಡಮ್. ಮತ್ತೇನಾದ್ರು ಹೇಳಕ್ ಇಷ್ಟಪಡ್ತೀರಿ?
ಅದು ಒಂದು ಒಂದು ಅವ್ರಿಗೆ ಸುತ್ತರ ಇದು ಮಾಡ್ತಾ ಇಲ್ಲ ನಾವು.
ಹ್ಮ್ ಹ್ಮ್
ಅವ್ರನ್ನ ಎಕ್ಸ್ಪೋಸ್ ಮಾಡೋದಕ್ಕೆ ಇಷ್ಟ ಪಡ್ತೀವಿ. ಅವ್ರ ಏನ್ ಇಷ್ಟ ಪಡ್ತಾರೋ ಅದನ್ನು ಅವ್ರು ಮಾಡೋದಕ್ಕೆ ಇಷ್ಟ ಪಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಬಟ್ ಸ್ವಲ್ಪ ಲಿಮಿಟ್ ಇರುತ್ತಲ್ಲ ಅದಕ್ಕೆ.
ಹೌದೌದು, ನಮ್ಮ ಮಕ್ಕಳು ಹಿಂಗಿರ್ಬೇಕು, ಹಿಂಗ್ ಮಾಡ್ಬೇಕು ಅಂತ.
ಅದು ಹಿಂಗಿರ್ಬೇಕು. ಹಾ, ಅವರು ಹೈ ಲೆವೆಲ್ನಾಗ ಇರೋದಕ್ಕೆ ನಾವು ಇಷ್ಟಪಡ್ತೀವಿ.
Okay okay, thank you, thank you.
ಅದನ್ನ ಹೇಳೋದಕ್ಕೆ ಇಷ್ಟ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ, ಗಾಯತ್ರಿ ಸಾವಣರ್ ಅಂತ.
ಹಾ ಮೇಡಮ್, ಯಾವ ರೀತಿ ಅನಿಸ್ತು ಸಿನಿಮಾ ನೋಡಿ?
ಪಿಕ್ಚರ್ ಅಲ್ಲಿ ಜೀವನದ ಜೊತೆಗೆ ಒಂದು ನ್ಯಾಚುರಲ್ ಅಂದ್ರೆ ನಮ್ದು ಹುಬ್ಬಳ್ಳಿ ಉತ್ತರ ಕರ್ನಾಟಕದಿಂದ ಹಿಡಿದು ಉತ್ತರ ಅಂದ್ರೆ ನಮ್ಮ ಉತ್ತರ ಭಾರತ ತನಕ ತಗೊಂಡೋಗಿದ್ದೀರಾ.
ಹಾ. ಉತ್ತರ ಭಾರತ. ಮೊದ್ಲೇದಾಗಿ
ಒಂದು ಸಿದ್ಧಾರೂಢ ಮಠದಿಂದ ಒಂದು ಗಂಗೋತ್ರಿ ತನಕ ಹೋಗಿದೆ ಇಲ್ಲಿ. ಆಮೇಲೆ ಇನ್ನೊಂದಂದ್ರೆ ಜೀವನದಲ್ಲಿ ನಾವು ಅಮ್ಮನ ಕಣ್ಣಿನ ಅಥವಾ ಕರಳಿನ ಗಂಗೆ ಜೊತೆಗೆ ಆ ಗಂಗೋತ್ರಿಯಿಂದ ತಮ್ಗೆ ದರ್ಶನ ಮಾಡಿಸಿದ್ರ. ಮತ್ತೆ ಫಿಲ್ಮ್ ಅಲ್ಲಿ ಮಾತ್ರ ಒಂದು ಡ್ರೆಸ್ಸಿಂಗ್ ಆಯ್ತು, ಒಂದು ಸ್ಪೀಚ್ ಆಯ್ತು, ಪ್ರತಿಯೊಂದು ತುಂಬಾ ಕೂಲ್ ಆಗಿ ಎಷ್ಟು ಎಂಜಾಯ್ ಮಾಡಿದೀವಿ ಅಂದ್ರೆ ಮತ್ತೊಂದ್ಸಲ ನಾನು ವಿತ್ ಫ್ಯಾಮಿಲಿ ಒಂದು ಫಿಲಿಂ ನೋಡ್ತೀನಿ. ಅದೇ ತರ ಈಗಿನ ಜನರೇಷನ್ಗೂ ಆದ್ರೆ ಮತ್ತೆ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ film. All the best.
Thank you, thank you madam. Madam, ನಿಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ಗೀತಾ ಕಂಪ್ಲಿ ಅಂತ.
ಯಾವ ರೀತಿ ಅನ್ನಿಸ್ತು ಮೇಡಮ್? ಖುಷಿ ಆಯ್ತಾ ಸಿನಿಮಾ ನೋಡಿ?
ಯಾವ ರೀತಿ ಅಂದ್ರೆ ಒಂಥರ ಟೋಟಲ್ ಪ್ಯಾಕೇಜ್ ಅಂತ ಹೇಳ್ಬೋದು.
ಹಾ ಹಾ
ಎಲ್ಲಾ ರೀತಿಯಿಂದನೂ. ಯಾಕಂದ್ರೆ ಈಗ ಹಯವದನ ಅವ್ರದ್ದು ನಾವು ಸೀರಿಯಲ್ಸ್ ನೋಡಿದ್ವಿ, ಬಟ್ ಒಬ್ಬ ಸೀರಿಯಲ್ ಡೈರೆಕ್ಟರ್ ಮೂವಿನ ಇಷ್ಟ ಚೆನ್ನಾಗಿ ಮಾಡ್ತಾರೆ ಅಂತಂದ್ರೆ ರಿಯಲಿ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಛಾಯಾಗ್ರಹಣನೂ ಚೆನ್ನಾಗಿದೆ, ನಿರ್ದೇಶನ ಚೆನ್ನಾಗಿದೆ, ಸಂಗೀತ ಚೆನ್ನಾಗಿದೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಚೆನ್ನಾಗಿದೆ ಆಕ್ಚುಲಿ. ಮತ್ತೆ ಹೀರೋಯಿನ್ಸ್ ತುಂಬಾ ಲೈವ್ಲಿ ಅನಿಸ್ತಾರೆ, ವೆರಿ ನೈಸ್, ವೆರಿ ನೈಸ್.
ಲೈವ್ಲಿ ಚೆನ್ನಾಗಿ ಮಾಡಿದ್ರು ಆಕ್ಟಿಂಗ್.
ಸ್ವರಾನು ತುಂಬಾ ಚೆನ್ನಾಗಿ ಅನಿಸ್ತಾರೆ, ಗೀತಾನು ತುಂಬಾ ಚೆನ್ನಾಗಿ ಅನಿಸ್ತಾರೆ. ಹೀರೋನು ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಫಿಲ್ಮ್ ಅಲ್ಲೇ ಒಳ್ಳೆ ಅಟೆಂಪ್ಟ್ ಮಾಡಿದ್ದಾರೆ, ಚೆನ್ನಾಗಿ ಅನಿಸ್ತು. ನಾನು ಖಂಡಿತ ಮಾಡ್ತೀನಿ.
ಧನ್ಯವಾದ ಮೇಡಮ್. ನಿಮ್ ಫ್ಯಾಮಿಲಿಗೆ ಎಲ್ಲರಿಗೂ ಅಲ್ಲ, ನಿಮ್ಮ ಫ್ರೆಂಡ್ಸ್ ಮತ್ತೆ ನಿಮ್ ಫ್ಯಾಮಿಲಿಗೆ ಎಲ್ಲರಿಗೂ ಹೇಳ್ರಿ, ಒಳ್ಳೆ ಸಿನಿಮಾ ಬಂದಿದೆ, ನೋಡ್ರಿ ಅಂತ.
ತುಂಬಾ ಜನರಿಗೆ ನೋಡೋಕ್ ಹೇಳ್ತೀನಿ. ಖಂಡಿತ ಹೇಳ್ತೀನಿ. ಇನ್ನೊಂದ್ಸಲ ಫ್ಯಾಮಿಲಿ ಜೊತೆಗೂ ಬರ್ತೀನಿ. ಆದ್ರೆ ಮಕ್ಳಿಗೆ ಏನು ಅಂದ್ರೆ ತಂದೆ ತಾಯಿ ಹೋದ್ಮೇಲೆ ಅಪ್ಪ ಅಮ್ಮಗ್ ಮಾಡ್ಲಿಲ್ಲ ಅನ್ನೋದ್ ಅನ್ಕೊಳಕ್ಕಿಂತ ಇದ್ದಾಗೆ ಅಪ್ಪ ಅಮ್ಮನ ಬೆಲೆನ ತಿಳ್ಕೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ.
ಇದ್ದಾಗೆ ಒಂದ್ ಸ್ವಲ್ಪ ಪ್ರೀತಿ ಖುಷಿ ಕೊಡು. Yes, ಧನ್ಯವಾದ.
ಅಪ್ಪ ಅಮ್ಮನ ಬೆಲೆ ತಿಳ್ಕೊಳ್ಳಿ ಮಕ್ಕಳು ಅಂತ. ಹಾಗೇನೆ ಮಕ್ಕಳ ಮೇಲೇನು ಅಪ್ಪ ಅಮ್ಮನ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಬೇಡ.
ಎಸ್ ಎಸ್ Yes yes Thank you, thank you.
ಎರಡು ಕಡೆಯಿಂದನೂ. Thank you so much. Thank you.
ನಮಸ್ತೆ ಮೇಡಮ್, ನಿಮ್ಮ ಹೆಸರು? ಹೆಂಗ ಅನಿಸ್ತು ಒಂದ್ ಮಾತಲ್ಲಿ ಹೇಳಿ.
ಚೆನ್ನಾಗಿದೆ. ಪ್ರಭಾ ಇಂಗ್ಲಳ್ಳಿ ಅಂತ.
ಓಕೆ.
ಚೆನ್ನಾಗಿದೆ ಫಿಲ್ಮ್, ನೋಡ್ಬೋದು.
ಚೆನ್ನಾಗಿದೆ, ಎಸ್ ಎಸ್ ಎಸ್
ಫ್ಯಾಮಿಲಿ ಕರ್ಕೊಂಡು ಮಕ್ಳನ್ ಕರ್ಕೊಂಡು ನೋಡಿದ್ರೆ ಬಹಳ ಚೆನ್ನಾಗಿದೆ.
ಹಾ ಹಾ ಎಲ್ಲಿ ಬೋರ್ ಆಗ್ಲಿಲ್ಲ?
ಎಲ್ಲಿ ಬೋರ್ ಆಗಿಲ್ಲ, ಟೈಮೇ ಗೊತ್ತಾಗಿಲ್ಲ.
ಸಂಗ್ಯಾನ್ ಆಕ್ಟಿಂಗ್ ಹೆಂಗಿತ್ತು?
ಬಹಳ ಚೆನ್ನಾಗಿತ್ತು, ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಓಕೆ, ಧನ್ಯವಾದ.
ನಮಸ್ಕಾರ ಸರ್.
ಹೇಗ ಅನಿಸ್ತು ಸರ್ ಸಿನಿಮಾ?
ಚೆನ್ನಾಗಿದೆ ಸರ್.
ಸಿನಿಮಾ ಚೆನ್ನಾಗಿದೆ.
ಒಂದು ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಕೊಟ್ಟಿದೆ.
ಓಕೆ ಓಕೆ, ಮತ್ತೇನ್ ಅನ್ಸುತ್ತೆ?
ಡೈರೆಕ್ಷನ್ ಚಲೋ ಆಗಿದೆ.
ಓಕೆ, ನಿಮ್ಗೆ ಅನ್ಸುತ್ತೆ ಸರ್ ಸಿನಿಮಾ?
ಚಲನಚಿತ್ರ ಬಹಳ ಚೆನ್ನಾಗಿದೆ. ಯಾವುದು ಬೋರ್ ಇದು ಇಲ್ಲ. ಒಳ್ಳೆ ಒಂದು ಕುಟುಂಬಕ್ಕೆ ಒಂದು ಒಳ್ಳೆ ಇದನ್ನ ಕೊಟ್ಟಿದ್ದಾರೆ ಸಂದೇಶ. ಬಹಳ ಚೆನ್ನಾಗಿದೆ ಫಿಲ್ಮ್. ಎಲ್ಲರೂ ಕುಟುಂಬ ಸಮೇತ ನೋಡಬಹುದು, ಎಲ್ಲಾರು ಹುಡುಗರು ನೋಡಬಹುದು. ಬಹಳ ಚೆನ್ನಾಗಿದೆ.
ಧನ್ಯವಾದ ಸರ್, ಧನ್ಯವಾದ ಸರ್. ಅಮ್ಮ, ನೀವೇನು ಮಾತಾಡ್ತೀರಿ?
ಚೆನ್ನಾಗೈತ್ರಿ ಎಲ್ಲ ಪಿಕ್ಚರ್ ಚೆನ್ನಾಗಿದೆ.
ಓಕೆ, ಹೆಂಗ ಅನಿಸ್ತ್ರಿ ಸರ್?
ಚಲೋ ಐತ್ರಿ.
ಓಕೆ.
ಈ ಪಿಕ್ಚರ್ ತಂದೆ ತಾಯಿ ಮತ್ತು ಮಕ್ಕಳಿಗೆ ಮೊದ್ಲೇಕ ತಂದೆ ತಾಯಿ ಮಾತು ಕೇಳಬೇಕು, ಮಾತು ಮೀರಬಾರ್ದು ಅಂತಂದು ಪಾಠ ಕಲಿಸೈತಿ.
ಫ್ಯಾಮಿಲಿ ನೀವು ಮತ್ತೆ ಎಲ್ಲ ಕರ್ಕೊಂಬರ್ರಿ.
ನಾವು ನಮ್ಮ ಫ್ಯಾಮಿಲಿ ಎಲ್ಲಾ ಅದ 100% ನಾವು ಕರ್ಕೊಂಡ್ ಬಂದೇ ಬರ್ತೀವಿ. ನಾಳೆ ಒಂದಿನ ನಮ್ಮ ಮನ್ಯಾಗಿಲ್ಲ, ನಾಳೆ ಅಂತ ನಾವು ಅಷ್ಟು ಕರ್ಕೊಂಡು ಮಂಡ್ಯ ಬಂದ್ ಕರ್ಕೊಂಡ್ ತೋರಿಸ್ತೇನ್ರಿ. ನಮ್ ತಂದೆ ತಾಯಿ ಕರ್ಕೊಂಡ್ ಮೊದ್ಲೇಕ್ ಬರ್ತಾನ್ರಿ.
ಧನ್ಯವಾದ ಸರ್.
ಈ ಪಿಕ್ಚರ್ ಇನ್ನೂ ಜಾಸ್ತಿ ದಿನ ಓಡ್ಲಿ, ಎಲ್ಲಾರು ಬರ್ಲಿ ಅಂತಂದ ಆಶಿಸ್ತೇನೆ.
ಓಕೆ.
ಫಿಲ್ಮ್ ಅಂಕಾರ ಸೂಪರ್ ಇದೆ, ಎಲ್ಲ ನ್ಯಾಚುರಲ್ ಕ್ಯಾರೆಕ್ಟರ್ ಇದೆ. ನಿಜ ಜೀವನದಲ್ಲಿ ತಂದೆ ತಾಯಿ ಇದ್ದಾಗ ಗಿಂತ ಅವ್ರು ಇಲ್ಲಾರ್ದಾಗ ಏನ್ ಅನ್ನುವಂತ ಬೆಲೆ ತಿಳಿಸ್ಕೊಟ್ರ. ಇದನ್ನೆಲ್ಲ ಫ್ಯಾಮಿಲಿನೂ ನೋಡ್ಬೇಕಾದಂತ ಇದು ಈಗಿನ ಜನರೇಷನ್ಗೆ ಒಂದು ಮಕ್ಕಳಿಂದ ಹಿಡಿದು ತಂದೆ ತಾಯಿ ಮಟ್ಟ ಎಲ್ಲರಿಗೂ ನೋಡಿ ತಿಳ್ಕೊಬೇಕಾಗಿದ್ದ ಬಹಳ ಐತಿ ವಿಶೇಷ ಇದ್ರೊಳಗ. ಎಲ್ಲರೂ ಫ್ಯಾಮಿಲಿ ಬಂದು ನೋಡ್ಬೇಕು. ಹೊಸ ಹೀರೋ ಅನ್ನೋಕ್ಕಿಂತ ಹೊಸ ಸ್ಟೋರಿ ಅನ್ನುವಂಥದ್ದು ಎಲ್ಲರೂ ತಿಳ್ಕೊಂಡು ಬಂದು ಎಲ್ಲರೂ ಬಂದು ಪ್ರೋತ್ಸಾಹ ಮಾಡ್ಬೇಕು ಅವ್ರಿಗೆ ಅನ್ನುವಂಥದ್ದು ನಾವು ಹೇಳ್ತೀವಿ.
ಸಿನಿಮಾ ಧನ್ಯವಾದ.
ಸಿನಿಮಾ ಅಕ್ಷತಾ ಪಾಂಡವಪುರ್ ಅಂತಂದ ಒಬ್ರು ರಿವ್ಯೂ ಬರ್ದಿದ್ದಾರೆ ಅದ್ರ ಬಗ್ಗೆ.
ಅಕ್ಷತಾ ಪಾಂಡವಪುರ, ಬಿಗ್ ಬಾಸ್ ಅಕ್ಷತಾ ಪಾಂಡವ.
ಅದನ್ನ ನೋಡಿ ನಾನು ಬರ್ಬೇಕಂತ ಅನ್ಕೊಂಡಿದ್ದೆ. ಇಷ್ಟು ದಿವಸ ಒಂದ್ 4 ದಿನ ಆಗಿತ್ತು, ಬರಕಾಗಿದ್ದಿಲ್ಲ. ಇವತ್ತು ಟೈಮ್ ಕೂಡಿ ಬಂತು, ಬಂದೆ. ಎಮೋಷನಲಿ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗ್ತದೆ ಫಿಲ್ಮ್. ಅಂದ್ರ ಈಗ ಜನ್ಜ್ ಕಿಡ್ಸ್ ಏನದಾರಲ್ಲ ಇವರು, ಅವ್ರು ಬಹಳ ಜನ ನೋಡ್ಬೇಕು ಇದನ್ನ. ಯಾಕಂದ್ರ ಅವ್ರಿಗೆ ಅವ್ರ ಲೈಫ್ ಸ್ಟೈಲ್ಗೆ ಪೇರೆಂಟ್ಸ್ ವ್ಯಾಲ್ಯೂ ಜಾಸ್ತಿ ಗೊತ್ತಿರಲ್ಲ ಅವ್ರಿಗೆ.
ಯಂಗ್ ಜನರೇಷನ್.
ತಿಳ್ಕೊಬೇಕಂದ್ರೆ ಇಂಥ ಫಿಲ್ಮ್ಸ್ ನೋಡ್ಬೇಕು. ಲಾಸ್ಟ್ ಟೈಮ್ ನೋಡಿದವ್ರು ಏನಂತಾರ ಫಿಲ್ಮ್ ನೋಡ್ದೆ, ಸೇಮ್ ಜೋನರ್ದ ಇನ್ನೊಂದ್ ಫಿಲ್ಮ್ ನೋಡಿ ಅದ್ರ ಹ್ಯಾಂಗ್ ಓವರ್ ಇಂದ ಹೋಗಿದ್ದಿಲ್ಲ, ಇದರಿಂದ ಇನ್ನು ಯಾವ ಹೋಗತ್ತೆ ಗೊತ್ತಿಲ್ಲ.
ಐತ್ರಿ. ಅದ ತಂದೆ ತಾಯಿ ಪ್ರೀತಿ ಇದು.
ಆತ್ರೇನು ಮತ್ತ?
ನನಗ್ ಒಂದ್ ಸ್ಟ್ಯಾನಕ್ಕ ಅಳುನ ಬಂತ್ರಿ. ನನಗ ಅಪ್ಪ ಇಲ್ರಿ. ಆ ಪಿಕ್ಚರ್ ನೋಡಿ ನನ್ ಕರೇನು ಅಳು ಬಂತ್ರಿ.
ಇರ್ಲಿ ಇರ್ಲಿ, ಅವ್ರೇನ ದಾರಿ ಏನ್ ಕೊಟ್ರಲ್ಲ ಅದನ್ನ ಮುಂದುವರ್ಸ್ಕೊಂಡ್ ಹೋರಿ, ಒಳ್ಳೇದಾಗ್ಲಿ. ಮತ್ತೇನ್ ಹೇಳಕ್ ಇಷ್ಟ ಪಡ್ತೀರಿ ಲಾಸ್ಟ್?
ಮೂವಿ ಬಾಳ್ ಚಲೋ ಐತ್ರಿ. ನಮ್ ಫ್ಯಾಮಿಲಿ ಅವ್ರನ್ನೆಲ್ಲಾ ಕರ್ಕೊಂಡ್ ಬಂದ ಮತ್ತ್ ತೋರಿಸಿ ಕರ್ಕೊಂಡ್ ಹೋಗ್ತೀನಿ.
ಮೂವಿ ಚೆನ್ನಾಗಿತ್ರಿ. ನನ್ಗೂನು ನನ್ನ ತಾಯಿ ಇಲ್ಲ. ಈಗ 3 ವರ್ಷ ಆಯ್ತು ನನ್ನ ತಾಯಿನ ನಾನು ಕಳ್ಕೊಂಡು. ಈ ತಾಯಿ ಬಗ್ಗೆ, ಈ ತಂದೆ ಬಗ್ಗೆ ಈ ಪ್ರೀತಿ ಎಲ್ಲರೂ ಚೆನ್ನಾಗಿ ತಿಳ್ಕೊಬೇಕು ಅಂತ. ಈಗಿನ ಜನರೇಷನ್ ತುಂಬಾನೇ ಹಿಂದಿದೆ. ಅದಕ್ಕೋಸ್ಕರ ಈ ತಾಯಿ ತಂದೆ ಪ್ರೀತಿ ಎಲ್ಲದಕ್ಕಿಂತ ಮೀರಿದ್ದು ಅಂತ ಈ ಪಿಕ್ಚರ್ ತೋರಿಸ್ಕೊಟ್ಟಿದೆ. ಅದಕ್ಕೋಸ್ಕರ.
ಎಲ್ಲಾ ತಂದೆದು ತಾಯಿದು ಐತ್ರಿ, ಮತ್ತ ಹುಡುಗಿದು ಐತ್ರಿ, ಚಲೋ ಐತಿ.
ಎಲ್ಲ ಒಟ್ಟಾರೆ ಒಳ್ಳೆ ಫ್ಯಾಮಿಲಿ.
ಫ್ಯಾಮಿಲಿ ಕರ್ಕೊಂಡ ನೋಡ್ಕೊಂಡ್ ಹೋಗ್ತೀವಿ.
ಹೆಂಗ ಅನ್ಸ್ರಿ?
ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಐತಿ ಸರ್. ತಂದೆ ತಾಯಿ ಪ್ರೀತಿ ಮಸ್ತ್ ಐತಿ. ಆದ್ರೆ ಅವ್ರ ಮಕ್ಳೆಲ್ಲ ತಿಳ್ಕೊಬೇಕು ತಂದೆ ತಾಯಿಗೆ ಹೆಂಗ್ ರೆಸ್ಪೆಕ್ಟ್ ಕೊಡ್ಬೇಕು ಅಂತೇಳಿ. ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಐತಿ. ಹಯವದನ್ ಸರ್ಗೆ ಆಲ್ the best ಹೇಳೋದ್ರಿ.
ಮೂವಿ ಹೆಂಗೈತಪ್ಪ?
ಮಸ್ತ್ ಐತಿ.
ನಮಸ್ಕಾರ ಸರ್, ಇವತ್ತ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಸಿನಿಮಾ ನೋಡಿದ್ರಿ, ಹೆಂಗ ಅನಸ್ತ?
ಬಹಳ ಚಲೋ ಇತ್ತು ಮೂವಿ. ಎಲ್ಲಾರು ಫ್ಯಾಮಿಲಿ ಬಂದು ನೋಡುವಂತದ್ ಇತ್ತ. ನನಗಂತೂ ಎಲ್ಲಾ ಇಡೀ ಇಂಡಿಯಾನ ಒಂದ್ಸಲ ಟ್ರಾವೆಲ್ ಮಾಡ್ದಂಗ ಆಯ್ತು. ಎಲ್ಲಾ ಬಾಳ ಚಲೋ ಚಲೋತಂಗ ಸೀನರೀಸ್ ಎಲ್ಲಾ ಇದಾವೆ. ಎಲ್ಲಾ ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಚಿತ್ರ ಇದೆ. ಮತ್ತ ಹಿಮಾಲಯ ಎಲ್ಲಾ ನೋಡಿದೆ. ಇಲ್ಲೇ ನನಗ ಗಂಗೋತ್ರಿ, ಆಮೇಲೆ ಎಲ್ಲಾ ನದಿಗಳ ಬಗ್ಗೆ ತೋರಿಸಿದ್ದಾರೆ. ಆಮೇಲೆ ಪಂಢರಪುರ, ಮತ್ ಫಸ್ಟ್ ನಮ್ಮ ಹುಬ್ಬಳ್ಳಿ, ಅದ್ರೊಳಗ ನಮ್ಮ ಅಜ್ಜಾರ ಅಜ್ಜನ ಮಠದಿಂದನ ನಾವು ಅಜ್ಜನ ದರ್ಶನದಿಂದನ ಸ್ಟಾರ್ಟ್ ಮಾಡ್ತೇವೆ ನಮ್ಮ ಜರ್ನಿ. ನನಗೂ ಬೈಕ್ ರೈಡ್ ಅಂದ್ರೆ ಭಾಳ ಪ್ಯಾಷನ್. ಬೈಕ್ ತಗೊಂಡು ನಾನು ಅವಾಗ ಅವಾಗ ಟ್ರಾವೆಲ್ ಮಾಡ್ತಾ ಇರ್ತೀನಿ, ಅಲ್ಲಲ್ಲೇ ಎಲ್ಲಾ ಕಡೆ ಹೋಗ್ತಾ ಇರ್ತೀನಿ. ಇದೊಂದು ಮೂವಿ ನೋಡಿ ನನಗೆ ಅನಿಸ್ತ, ಆದ್ರೆ ನಾನು ಮನೇಲಿ ಜಗಳ ಮಾಡ್ಕೊಂಡು ಹೋಗಂಗಿಲ್ಲ, ನಾನು ಖುಷಿಲೇ ಹೋಗಿ ಬರ್ತೀನಿ ಟ್ರಿಪ್ಪಿಗೆ. ಆ ತರ ಹೋಗ್ಬೇಕನ್ನೋ ಆಸೆ ಇದೆ ನಂದು. ಅದು ಬುಲೆಟ್ ಗಾಡಿ ನೋಡಿ ನನಗೆ ಅಲ್ಲಿದ ನೆನಪು ಬಂದ್ಬಿಡುತ್ತೆ, ನಾನ್ ರೈಡ್ ಹೋಗಿದ್ದೆ ನೆನಪು ಬಂದ್ ನನಗೆ.
ನೋಡ್ಲಾರ್ದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡ್ಲಾರ್ದವ್ರು ಬಹಳ ಮಿಸ್ ಮಾಡ್ಕೋತೀರಿ. ಈ ಸಿನಿಮಾ ನೋಡ್ಲಿಲ್ಲ ಅಂತಂದ್ರ ನಿಮಗ್ ಬಹಳ ಮಿಸ್ ಆಗ್ತದೆ. ಎಲ್ಲಾರು ಫ್ಯಾಮಿಲಿ ಸಮೇತ ಬಂದು ನೀವು ಈ ಸಿನಿಮಾ ನೋಡ್ಬೇಕಂತ ನಾನು ಕೇಳ್ಕೊತೀನಿ.
ಒಳ್ಳೇದಾಗ್ಲಿ sir.
Thank you sir, thank you.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಗುರು ಅಂತ. ಇವತ್ತು ನಾವು ಒಳ್ಳೆ ಸಿನಿಮಾ ನೋಡಿದ್ವಿ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ. ಹಯವದನ ವಾದಿರಾಜ್ ಅವರ ನಿರ್ದೇಶನದ, ಅಂಜನ್ ಅವರ ನಟನೆ ಮತ್ತೆ ಒಂದು ಒಳ್ಳೆ ಸಿನಿಮಾ ನೋಡಿದ್ವಿ. ಯಾಕಪ್ಪ ಅಂತಂದ್ರೆ ಈ ಸಿನಿಮಾಗಳ ಅಂದ್ಕೂಡ್ಲೆ ಒಂದು ಏನಪ್ಪಾ ಅಂತಂದ್ರೆ ಎಂಟರ್ಟೈನ್ಮೆಂಟ್ ಇರ್ಬೇಕು, ಅದರಿಂದ ಮತ್ತೆ ಏನಾದ್ರು ಒಂದು ಒಳ್ಳೆ ಮೆಸೇಜ್ ಇರ್ಬೇಕು. ಇದನ್ನು ಮೀರಿ ನಾವು ಎಕ್ಸ್ಪೆಕ್ಟೇಷನ್ ಮಾಡಕ್ಕಾಗಲ್ಲ. ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಅಂತ ಯಾವುದೂ ಇಲ್ಲ, ಸಿನಿಮಾ ಸಿನಿಮಾ ಅಷ್ಟೇ. ಸಿನಿಮಾ ನೋಡಿ ಬಂದ ತಕ್ಷಣ, ಹೊರಗಡೆ ಬಂದ ತಕ್ಷಣ ಏನಾದ್ರು ಒಂದು ಫೀಲ್ ಆಗ್ಬೇಕು. ಏನ್ ಫೀಲ್ ಆಗ್ಬೇಕು ಅಂತಂದ್ರೆ ಒಳ್ಳೆ ಸಿನಿಮಾ ನೋಡಿ ಇವತ್ತು ತೃಪ್ತಿ ಆಯ್ತಪ್ಪ ಅಂತ ಒಂದು ಒಳ್ಳೆ ತೃಪ್ತಿ ಆಯ್ತಂತಂದ್ರೆ ಅದು ನಾವು ದುಡ್ಡು ಕೊಟ್ಟಿದ್ದಕ್ಕೂ ಒಂದು ಏನಪ್ಪಾ ತೃಪ್ತಿ ಇರ್ತೈತೆ. ಆ ಒಂದು ಕಾರಣದಿಂದ ಇವತ್ತೇನೊಂದು ಕನ್ನಡ ಸಿನಿಮಾ ಬಂದಿದೆಲ್ಲ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ ಸಿನಿಮಾ, ಈ ಉತ್ತರ ಕರ್ನಾಟಕದ ಕೆಲವೊಂದು ಪ್ಲೇಸಸ್ಗಳೆಲ್ಲ ಎಲ್ಲ ಒಳ್ಳೇದಾಗಿ ಚೆನ್ನಾಗಿ ಫಸ್ಟ್ದಾಗ ನಮ್ಮ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಸ್ವಾಮೀಜಿಯ ಒಂದು ಮಠ ಬಂತು, ಬಹಳ ಖುಷಿ ಆಯ್ತು. ಆ ಸಿನಿಮಾದಿಂದ ಏನಪ್ಪಾ ಜರ್ನಿ ಐತಲ್ಲ, ಉತ್ತರ ಕರ್ನಾಟಕದಿಂದ ನಾರ್ತ್ ಇಂಡಿಯಾ ಏನೈತಲ್ಲ ಎಲ್ಲಾ ಜರ್ನಿ ಪಂಢರಪುರನ ಬಹಳ ಒಂದು ಒಳ್ಳೆ ಚೆನ್ನಾಗಿ ತೋರಿಸಿದಾರೆ. ಅದು ಪ್ರೀತಿ, ಪ್ರೇಮ, ಬಾಂಧವ್ಯ, ತಂದೆ ತಾಯಿಗಳಿಗೆ ಯಾವ ರೀತಿ ನಾವು ರೆಸ್ಪೆಕ್ಟ್ ಕೊಡ್ಬೇಕು, ಮತ್ತೆ ತಂದೆ ಯಾವಾಗ್ಲೂ ನಾವು ಬೈತಾ ಇರ್ತಾನ, ಆ ಬೈಯೋದ್ರಲ್ಲಿ ಆ ಒಂದು ನಿಜವಾದ ಒಂದು ಪ್ರೀತಿ ಇರ್ತೈತಿ. ಅದನ್ನ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಗಿಲ್ಲ. ಏನಪ್ಪಾ ನಮ್ ತಂದೆ ಯಾವಾಗ್ಲೂ ನಮ್ಗ್ ಬೈತಾನ ಅಂತ ಅನ್ನೋ ಒಂದು ಇದು ಇಟ್ಕೊಂಡು ನಾವು ಅವ್ರಿಗೆ ಯಾವಾಗ್ಲೂ ಇದು ಮಾಡ್ತಾ ಇರ್ತೀವಿ, ಅವಾಯ್ಡ್ ಮಾಡ್ತಾ ಇರ್ತೀವಿ. ಯಾಕಂತಂದ್ರೆ ತಂದೆ ಯಾವಾಗ್ಲೂ ನಾವು ಹೇಳ್ಕೊಳಂಗಿಲ್ಲ, ನಾನು ನಿಂಗೆ ಇಷ್ಟ್ ಪ್ರೀತಿ ಮಾಡ್ತೀನಿ, ಅಷ್ಟ್ ಪ್ರೀತಿ ಮಾಡ್ತೀನಿ ಅಂತೇಳಿ. ಅದೇ ಒಂದು ಉದ್ದೇಶನ ಎಷ್ಟು ಚೆನ್ನಾಗಿ ನಿರ್ದೇಶಕರು ಹೆಣೆದಿದ್ದಾರೆ ಅಂತಂದ್ರೆ, ಕೊನೆಯದಾಗಿ ಏನೇ ಲೈಫ್ನಾಗ ಏನೇ ಇಂಪಾರ್ಟೆಂಟ್ ಇದ್ರು ಅದು ತಂದೆ ತಾಯಿ ಪ್ರೀತಿ ಇಂಪಾರ್ಟೆಂಟ್. ಅದನ್ನ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ, ಲೈಫ್ನ ಲೀಡ್ ಮಾಡ್ಕೊಳ್ರಿ. ಆ ತಂದೆ ತಾಯಿನ ಪ್ರೀತಿನ ಕಳ್ಕೊಂಡ್ರೆ ಮತ್ತೆ ನಿಮ್ಗೆ ಸಿಗಂಗಿಲ್ಲ ಅಂತೇಳಿ ಒಂದು ಒಳ್ಳೆ ಸಂದೇಶದ ಮುಖಾಂತರ ಸಿನಿಮಾ ಮಾಡಿದಾರ ಹಯವದನ ವಾದಿರಾಜ್ ಅವ್ರಿಗೆ. ಅವರ ಪ್ರತಿ ಎಲ್ಲಾ ತಂಡಕ್ಕೆ ಎಲ್ಲ ಒಳ್ಳೆ ನಟನೆ ಮಾಡಿದ್ದಾರೆ. ಆ ಸಂಗ್ಯಾ ಅನ್ನೋಂಥ ಪಾತ್ರ ಏನೈತಲ್ಲ ಮಸ್ತ್ ಇತ್ತು, ಮಸ್ತ್ ಕಾಮಿಡಿ ಅನಿಸ್ತು. ಅದಾದ್ಮೇಲೆ ಲಕ್ಷ್ಮಿ ಅಂತ ಒಂದು ಏನು ಪಾತ್ರ ಮಾಡಿದ್ರಲ್ಲ, ಐಲಾ ವಿಟ್ಲ ಅಂತೇಳಿ ನನ್ನ ಮುಖಪಟದ ಸ್ನೇಹಿತರವರು ಮಸ್ತ್ ಆಕ್ಟಿಂಗ್ ಮಾಡಿದ್ದಾರೆ. ಅವರು ಕೂಡ ಏನು ಆಕ್ಟಿಂಗ್ ಪಾ ಅಂತಂದ್ರೆ ಒಂದು ಅದೇನು ಪ್ರೆಗ್ನೆನ್ಸಿ ಒಂದು ಡೆಲಿವರಿದು ಏನೋ ಸೀನ್ ಬರುತ್ತಲ್ಲ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅದಾದ್ಮೇಲೆ ಕೊನೆಯದಾಗಿ ಅದೇನು ಇದು ಬರುತ್ತಲ್ಲ, ಒಂದು ಸೂಪರ್ ಜರ್ನಿ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಫ್ಯಾಮಿಲಿ, ಕುಟುಂಬ ಸಮೇತ ಯಾವುದೇ ರೀತಿಯಾದಂತ ಮುಜುಗರ ಪಡದೆ ಒಂದು 2 ತಾಸು ಒಳ್ಳೆ ಸಿನಿಮಾ ನೋಡುವಂತ ಒಂದು ಫೀಲ್ ಕೊಡುತ್ತ. ಆ ಒಂದು ಕಾರಣದಿಂದ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಎಲ್ಲಾರು ಕರ್ಕೊಂಬಂದು ಸಿನಿಮಾ ನೋಡ್ರಿ. ಒಳ್ಳೆ ಮೆಸೇಜ್ ಮತ್ತು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡತ್ತಂತ ಆಶಿಸ್ತೀನಿ. ಧನ್ಯವಾದ. ಈ ಸಿನಿಮಾನ ನೋಡ್ರಿ, ಬೆಳೆಸ್ರಿ. ಕನ್ನಡ ಸಿನಿಮಾನ ಎಲ್ಲಾರು ನೋಡ್ಬೇಕು, ಒಳ್ಳೆ ಸಿನಿಮಾ ಗೆಲ್ಬೇಕಂತ ಒಂದು ಒಳ್ಳೆ ಉದ್ದೇಶದಿಂದ ಹೇಳತ್ತೀನಿ. ಸಿನಿಮಾ ನೋಡ್ರಿ ಅಷ್ಟೇ.
Jogappa Ninna Aramane, all the best.